சோ இவத்து கர்நாடக சர்க்கோ நோடிக் பண்ணிட்டே நோட் டாக்டர் சமூக விசாரணை ஆரோக்கிய பற்றி விசாரணை மா ಸೊ ಇನ್ನೊಂದು ನಾಲ್ಕೈದು ದಿವ್ಸಗಳ ರಿಕವರಿ ಆಗ್ಲಿಕ್ಕೆ ಬೇಕಂತ ಹೇಳಿದರೆ ನಾವು ಕೂಡ ಅಡ್ವೈಸ್ ಮಾಡಿದ್ವಿ ಅಲ್ಲಿವರೆಗೆ ಆಸ್ಪತ್ರೆಯಲ್ಲೇ ಇರೋದು ಬೆಟರ್ ಅಂತ ಯಾಕಂದ್ರೆ ಇಲ್ಲಿ ಹೆಚ್ಚಿನ ಚಿಕಿತ್ಸೆ ಅವ್ರಿಗೆ ಲಭಿಸ್ತದೆ ಸೊ ರಿಕವರಿ ಆಗ್ಲಿಕ್ಕೆ ಪಕ್ಷ ಇನ್ನೊಂದು ವಾರ ಹತ್ತಿಸ್ಬೇಕಾಗ್ತದೆ ಸೊ ಆರೋಗ್ಯವಾಗಿದ್ದಾರೆ ಸೊ ಆದಷ್ಟು ನಾವು ಕೂಡ ಸ್ಪೀಡಿ ರಿಕವರಿ ಅಂತ ಬಯಸ್ತಾ ಇದ್ದೇವೆ ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ದಾರೆ ಆದಷ್ಟು ಬೇಗ ಡಾಕ್ಟರ್ ಅಂತ ಸೊ ಅಷ್ಟು ಮಾತ್ರ ಹೇಳ್ಬೋದು